Welcome to my dear friends. ಈಗ ಮತ್ತೆ ನಿಮ್ಗೆಲ್ಲರಿಗೂ ಮತ್ತೆ ಒಂದು ಹೊಸ ಬ್ಲಾಗಿಗೆ ಸ್ವಾಗತ. ಇವತ್ತಿನ ಬ್ಲಾಗ್ ಏನದಂದ್ರ, ನಾವು ರಕ್ಷಾಬಂಧನ ದಿನ ಏನ್ ಮಾಡ್ತೀನಿ, ಎಲ್ಲೆಲ್ಲಿ ಹೋಗ್ತಾ ಇದೀನಿ ನಿಮ್ಗೆಲ್ಲ ತೋರ್ಸ್ಕೊಡ್ತೀನಿ. ಬನ್ನಿ, let's go. Smart Bazaar ಬಲ್ಲಿ ಇದ್ದೀರಿ. ನಮ್ ದೋಸ್ತ್ ಒಬ್ಬ ಹೊಂಟನ, ಸ್ಯಾಮ್ಸಂಗ್ ಅಲ್ಟ್ರಾ 24 ತಗೊಂಡನ, ನನಗೆ ತೋರ್ಸ್ಲಾಕ್ ಹೊಂಟನ್ರಿ. ಈಗ ಬಂದ್ ನೋಡ್ರಿ, ಈಗ ಭೇಟಿಗ. ಈಗ ಇವರೇ ನೋಡ್ ನಮ್ಮ ಫ್ರೆಂಡ್ ಕಿರಣ್ ಅಂತ. ಸ್ಯಾಮ್ಸಂಗ್ ಅಲ್ಟ್ರಾ S24 ಅಲ್ಲ? ಓಕೆ, ನಡ್ ಪಾರ್ಟಿ ಬಿ ಆಯ್ತದೆ ಗೊತ್ತಾ ಇವತ್ತು ರಕ್ಷಾಬಂಧನ ದಿನ. ನಿಮ್ಗೆ ನಾ ಸ್ಯಾಮ್ಸಂಗ್ S24 ಅಲ್ಟ್ರಾದು ಜೂಮ್ ಹೆಂಗದ ಅಂತ ತೋರಿಸ್ತೀನಿ ಈಗ. ನಿನ್ನೆ ತಗೊಂಡ ನಮ್ಮ ಫ್ರೆಂಡು. ಈಗ ಅದ್ರ ಜೂಮ್ ಎಲ್ಲ ಟೆಸ್ಟ್ ಮಾಡ್ತೀವಿ. ನಡ್ರಿ, ನಮ್ಮ ಜೊತೆ ಮುಂದೆ ಹೋಗೋಣ.
भाई साहब, इसको बोलते हैं हैकिंग।
ಹ್ಯಾಪಿ ರಕ್ಷಾಬಂಧನ್ ಎಲ್ಲರಿಗೂ. ಇವತ್ತೇನೋ ದೀಡ್ರ ಬಾದ ಅಂತ್ರಿ ಮೂರತ್ತು, ಅದಕ್ಕೆ ನಮ್ಮ ಅಕ್ಕೋರೆಲ್ಲ ಸಂಜೆಗೆ ಬರ್ತೀನಿ ಅಂದಾರ್ರಿ. ಅದಕ್ಕೆ ಏನೋ ನೋಡಿ ಕೈ ಖಾಲಿ ಅದ. ತುಂಬ ಆಯ್ತಕ ಏನ್ ಮಾಡಮ್ಮ ಅಂದ್ರ, ಒಂದ್ ರೌಂಡ್ ಬೀದರ್ದಾಗ ಏನೇನ್ ನಡೆದು ನೋಡ್ಕೊಂಡ್ ಬರಬೇಕ. ನಮ್ ದೋಸ್ತನ ದುಕಾನ್ದಾಗ ಬೆಳ್ಳಿ ರಾಖಿ ಬಂದಾವಂತ್ರಿ, ನೋಡಂಬರ್ರಿ ಯಾವ ಬಂದ ಬೆಳ್ಳಿ ರಾಖಿ. ಹೇಳತ್ ಫೋನ್ ಹಚ್ಚತ್ತ ನಮ್ ದೋಸ್ತ್, ಬಾ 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 ಅಂತ. ನೋಡಮ್.
गाड़ी स्टार्ट कर। चप्पल छूट गया। हम फर्स्ट, हम फर्स्ट, हम फर्स्ट। गाड़ी चला, गाड़ी चला।
ಇದು ನಮ್ಮ ಬೀದರ್ದ ಬಂಗಾರ ದುಕಾನ್ಗಳು, ಸರಫ್ ಬಜಾರ್ ಅಂತೆ, ಖಾದಿ ಭಂಡಾರ್ ಕೂಡ ಅಂತಾರೆ ಇದಕ್ಕೆ. ಇಲ್ಲಿ ನೋಡ್ತಿರ್ಬೋದು ಈಗ. ಈಗ ಇಲ್ಲಿ ನೋಡಿ, ನಮ್ಮ ದೋಸ್ತ್ ಕುಂತ ನೋಡ್ರಿ ಈಗ. ಬೆಳ್ಳಿ ರಾಖಿ ಅಂತ ಬಾ ಬಾ ಅಂತ ಫೋನ್ ಹಚ್ಚ. ನಿಮ್ಗೆ ಎಲ್ಲರಿಗೂ ಬೇಕಾದ್ರೆ ಬರ್ರಿ.
अच्छा, ठीक है।
ಈಗ ಖಾದಿ ಭಂಡಾರದಾಗ ವಿಶ್ವಕರ್ಮ ಜ್ಯುವೆಲರ್ಸ್ T6 ಅಂತ. ಇಲ್ಲಿ ನೋಡಿ, ಈಗ ಬೆಳ್ಳಿ ರಾಖಿಗಳೆಲ್ಲ ಬಂದಾವ. ಯಾರಿಗೆ ಬೇಕು ಪಟ ಪಟ್ ಬರ್ರಿ ಜಲ್ದಿ. ಮತ್ತೆ ಏನ್ ಬೇಕು ಸಿಗ್ತಾವ್ರಿ ಈಗ. ಗಣಪತಿ ಮೂರ್ತಿಗಳವ, ಲಕ್ಷ್ಮಿ, ಏನ್ ಬೇಕು ಎನಿ ಎಲ್ಲ ಐಟಮ್ಗೆಲ್ಲ ಮಾಡಲಾಗುತ್ತದೆ ಇಲ್ಲಿ. ಇವ್ರ ಹೆಸರು ಮಹೇಶ್ ವಿಶ್ವಕರ್ಮ ಅಂತ. ಏ ತಂಗಿ ಭಾಳ ಖುಷಿ ನೋಡ್ರಿ ಈಗ ಇವತ್ತು ರಕ್ಷಾಬಂಧನ ಈಗ. ಏನ್ ಗಿಫ್ಟ್ ಬೇಕು, ಏನ್ ಗಿಫ್ಟ್ ಕೊಡ್ತಾನ ಅಣ್ಣ ಅಂತ ಯೋಚನೆ ಮಾತಾಡಿ ಈಗ.
रे क्या सोच रहा है? नानी की याद आ रही है, नानी की याद आ रही है। क्यों? गर्मी बहुत लग रही है ना।
ಸೀರೆ ಬೇಕು ನಿಂಗ, ನೀ ಹೀಗೆ ಉಟ್ಕೋತಿ.
कितने तेजस्वी लोग हैं हमारे पास, कितने शानदार विचार रखते हैं।
ಈಕಿ ಹೊಡೆದ್ರು ಡ್ಯಾನ್ಸ್ ಮಾಡ್ತಾವ ನೋಡ್ರಿ ಈಕ, ಮೋಯೆ ಮೋಯೆ ಅಂತ.
ಗುಜರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ, ಶ್ಯಾಮದಾನ the ಶ್ಯಾಮದ the ಶ್ಯಾಮದ the ಶ್ಯಾಮದ ಶ್ರೀರಾಮವೆಂದು ಶಂಕರ ನೀರುರುವಿ ಗುರುವರ ಶಂಕರ.
And she's here.